ನಾನು ನಿಮ್ಮಯ ವಿ ಪಿ ರಜಪೂತ್, ವಿಷ್ಣು ಪರಶುರಾಮ್ ರಜಪೂತ್, ಜ್ಞಾನವಾಣಿಯ ಬರಹಗಾರ, ಜ್ಞಾನೋದಯ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕ. ಇವತ್ತಿನ ದಿನ ಈ ವಿಡಿಯೋದ ಮೂಲಕ ನಾನು ಒಂದು ವಿಷಯ ಹೊತ್ಕೊಂಡ್ ಬರ್ತಾ ಇದ್ದೀನಿ. My dear parents, ನಿಮಗೆಲ್ಲ ಗೊತ್ತಿರುವಂತೆ ನಮ್ಮ ಸರ್ಕಾರದಲ್ಲಿರ್ತಕ್ಕಂತಹ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಸಾಹೇಬರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು ಎಜುಕೇಶನ್ ಬಗ್ಗೆ. ನಾನು ಬ್ಯೂಟಿಫುಲ್ ಆಗಿರ್ತಕ್ಕಂತಹ ಒಂದು ಎರಡು ಸಾವಿರ ಶಾಲೆಗಳನ್ನ ತೆರಿಬೇಕು ಅಂತ ಮಾಡ್ತಾ ಇದ್ದೀನಿ. ವಿಶೇಷವಾಗಿ ಬೆಂಗಳೂರಿನ ಗುಣಮಟ್ಟ ಇರ್ತಕ್ಕಂತಹ ಶಿಕ್ಷಣ ಹಳ್ಳಿ ಹಳ್ಳಿಗೂ ಸಿಗಬೇಕು, ಆ ರೀತಿ ವ್ಯವಸ್ಥೆ ಮಾಡ್ತೀನಿ ಅಂತ ಅವ್ರು ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಅದನ್ನ ಅವ್ರು ಮಾಡ್ತಾ ಇದ್ದಾರೆ ಕೂಡ. ಗ್ರಾಮ ಪಂಚಾಯತಿಗೆ ಒಂದಂತೆ ಒಂದು ಬ್ಯೂಟಿಫುಲ್ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಅನ್ನು ಮಾಡಬೇಕು ಅನ್ನುವಂತಹ ಕನಸು ಅವ್ರದ್ದು, ಆಶೆ ಅವ್ರದ್ದು. ನಾನು ಅದನ್ನ ಬಹಳ ಹೃದಯ ಸ್ವೀಕಾರ ಮಾಡ್ತೇನೆ. ಈಗ ಸದ್ಯಕ್ಕೆ ಹೋಬಳಿಗೊಂದು ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಅಂತೇಳಿ ಸರ್ಕಾರದಿಂದ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ನಡೀತಾ ಇದೆ. ನೋಡ್ಬೇಕು, ಜನ ಮುಗಿಬಿದ್ದು ಆ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಹೋಗ್ತಾ ಇದ್ದಾರೆ. ಬಂಧುಗಳೇ, ಹಳ್ಳಿ ಹಳ್ಳಿಯಲ್ಲಿ ಇನ್ನೂ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ಗಳು ಇಲ್ಲ. ಓದಿಸ್ಬೇಕು ಅಂತ ಅನ್ಕೊಂಡಿರ್ತಕ್ಕಂತಹ ಬಡವರು ಇನ್ನೂ ಇಂಗ್ಲಿಷ್ ಮೀಡಿಯಂ ಶಿಕ್ಷಣವನ್ನ ಮುಟ್ಲಿಕ್ಕೆ ಆಗ್ತಾ ಇಲ್ಲ. ಕಾರಣ, ಬಹಳಷ್ಟು ತುಟ್ಟಿ ಇಂಗ್ಲಿಷ್ ಮೀಡಿಯಂ ಶಿಕ್ಷಣ ಅಂತೇಳಿ. ನಾನು ಬಹಳಷ್ಟು ಕಡಿಮೆ ದರದಲ್ಲಿ ಇಂಗ್ಲಿಷ್ ಮೀಡಿಯಂ ಶಿಕ್ಷಣವನ್ನು ಕೊಡ್ತಾ ಇದ್ದೀನಿ. ನಾನು ಸಾಮಾನ್ಯ ಜನರು ಒಂದು ಮಾತು ಮಾತಾಡೋದನ್ನ ಕೇಳಿಸ್ಕೊಂಡಿದ್ದೀನಿ ಅಂತ ಗೊತ್ತಾ, ಬಡವರು ಬಡವರಾಗೇ ಉಳಿತಾ ಇದ್ದಾರೆ, ಶ್ರೀಮಂತರು ಶ್ರೀಮಂತರಾಗೇ ಹೋಗ್ತಾ ಇದ್ದಾರೆ ಅಂತ ಹೇಳಿ. ಅದಕ್ಕೆ ಕಾರಣ ಎಜುಕೇಶನ್ my dear parents, ಶಿಕ್ಷಣ. ಯಾವ ಬಡವರ ಮನೆಯಲ್ಲಿ ಶಿಕ್ಷಣ ಸರಿಯಾಗಿ ಆಗ್ತಾ ಇಲ್ವೋ ಆ ಮನೆಯಲ್ಲಿ ಆ ಮಕ್ಕಳು, ಆ ಫ್ಯಾಮಿಲಿ ಬಡತನದಲ್ಲೇ ಉಳಿತಾ ಇದೆ. ಯಾವ ಬಡವರ ಮನೆಯಲ್ಲಿ ಶಿಕ್ಷಣ ಅತ್ಯುನ್ನತವಾಗಿ ಹೋಗ್ತಾ ಇದೆಯೋ ಆ ಫ್ಯಾಮಿಲಿ ಅದ್ಭುತವಾಗಿ ಶ್ರೀಮಂತ ಆಗ್ತಾ ಇದ್ದಾರೆ. ನೀವು ನಿಮ್ಮ ಅಕ್ಕಪಕ್ಕದ ಮನೆಯಲ್ಲಿ ಗಮನಿಸಿ ನೋಡಿ ಬೇಕಾದ್ರೆ, ನಿಮ್ಮ ಊರಲ್ಲಿ ಇದನ್ನ ತಿಳ್ಕೊಂಡು ನೋಡಿ, ನಿಮ್ಮ ಹುಬ್ಳಿ ಮಟ್ಟದಲ್ಲಿ ತಿಳ್ಕೊಂಡು ನೋಡಿ, ನಿಮ್ಮ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಸಂಪೂರ್ಣವಾಗಿ ನೀವೆಲ್ಲ ದಿನನಿತ್ಯ ಸಾಕಷ್ಟು ಟಿವಿ ನೋಡೋರಾಗಿರ್ತೀರಿ. ಆ ನ್ಯೂಸ್ಗಳನ್ನು ನೋಡಿ, ಒಬ್ಬೊಬ್ಬರ ಬದುಕನ್ನ ಸ್ವಲ್ಪ ಅವಲೋಕನ ಮಾಡಿ ನೋಡಿ. ಯಾರಾದ್ರೂ ಉದ್ಧಾರ ಆಗಿದ್ದಾರೆ ಬಡವರು ಅಂತಂದ್ರೆ ಅದು ಶಿಕ್ಷಣದಿಂದ ಮಾತ್ರ. ಇದು ನಿಮ್ ಗಮನಕ್ಕೆ ಇರಲಿ. ಅರ್ಥಾತ್ ನಮ್ಮ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡಬೇಕು. ಜೊತೆಗೆ ನಾವು ಕೊಡ್ತಕ್ಕಂಥ ಶಿಕ್ಷಣ ಮುಂದೆ ನಮ್ಮ ಮಕ್ಕಳಿಗೆ ಉಪಯೋಗ ಆಗತ್ತಾ, ಅವ್ರು ಪಡ್ಕೊಂಡಿರ್ತಕ್ಕಂಥ ಸರ್ಟಿಫಿಕೇಟ್ ಮುಂದೆ ಉಪಯೋಗಕ್ಕೆ ಬರ್ತಾವ, ಇದ್ರ ಬಗ್ಗೆ ಚಿಂತನೆ ಮಾಡಿ. R M S A Navodaya Morarji ಮಕ್ಕಳಿಗೆ ನಾವು ಶಿಕ್ಷಣ ಕೊಡಿಸ್ತಾ ಇದೀವಿ, ಕೋಚಿಂಗ್ ಕೊಡಿಸ್ತಾ ಇದೀವಿ. ಸರ್ಕಾರಿ ಶಾಲೆಯನ್ನ ಬಿಡಿಸ್ತೀವಿ, ಟಿ ಸಿ ಸರ್ಕಾರಿ ಶಾಲೆಯಲ್ಲಿ ಇಡ್ತೀವಿ. ಪ್ರೈವೇಟ್ ನಲ್ಲಿ ಕೋಚಿಂಗ್ ಮಾಡ್ತಾ ಇರ್ತಕ್ಕಂಥವರಲ್ಲಿ ನನ್ನಂತವರಲ್ಲಿ ಬಂದು ಕೋಚಿಂಗ್ ಕೊಡಿ ನಮ್ಮ ಮಕ್ಕಳಿಗೆ, ನಮ್ಮ ಮಕ್ಕಳು ಮೊರಾರ್ಜಿ ಸೆಲೆಕ್ಷನ್ ಆಗಬೇಕು, ಆರ್ ಎಂ ಎಸ್ ಸೆಲೆಕ್ಷನ್ ಆಗಬೇಕು, ನವೋದಯ ಸೆಲೆಕ್ಷನ್ ಆಗಬೇಕು ಅಂತ ಹಂಚ್ಕೋತೀವಿ. ಅಲ್ಲಿ ಒಳ್ಳೆ ಶಿಕ್ಷಣ ಸಿಗುತ್ತೆ ಅಂತ ಆಸೆ ಇಟ್ಕೊಂಡಿರ್ತೀವಿ, ತಪ್ಪಿಲ್ಲ. ಆದ್ರೆ ಆರನೇತಿಯಿಂದ ನಮ್ಮ ಮಕ್ಕಳು ಓದ್ಲಿಕ್ಕೆ ಹೋಗ್ಬೇಕು ಅಂತ ಬಯಸ್ತಾ ಇದೀವಲ್ಲ, ಅಲ್ಲೆಲ್ಲ ಇಂಗ್ಲಿಷ್ ಮೀಡಿಯಂ ಇದೆ my dear friends.
ಆರನೇ ತರಗತಿಯಿಂದ ನಿಮ್ಮ ಮಕ್ಕಳು ಸೆಲೆಕ್ಷನ್ ಆಗಿ ಹೋಗ್ತಾರೆ ಅಂತ ಇಟ್ಕೊಳ್ಳಿ. ಅವರಲ್ಲಿ ಓದ್ತಾ ಇರೋದೇನು? English medium. ನಾಳೆ ಆರರಿಂದ ಟೆಂತ್ ವರೆಗೆ ಏನ್ ಸಿಗುತ್ತೆ? ಇಂಗ್ಲಿಷ್ ಮೀಡಿಯಂ ಸರ್ಟಿಫಿಕೇಟ್ ಸಿಗುತ್ತೆ. ಹಾಗಾದ್ರೆ ಒಂದರಿಂದ ಐದು ಏನ್ ಸಿಕ್ಕಿರುತ್ತೆ? ಕನ್ನಡ ಮೀಡಿಯಂ ಸಿಕ್ಕಿರುತ್ತೆ, ಅವ್ರು ಕನ್ನಡ ವಿದ್ಯಾರ್ಥಿಗಳಾಗಿದ್ರೆ. ಇಂಗ್ಲಿಷ್ ಮೀಡಿಯಂ ಸಿಕ್ಕಿರುತ್ತೆ, ಅವ್ರು ಇಂಗ್ಲಿಷ್ ವಿದ್ಯಾರ್ಥಿಗಳಾಗಿದ್ರೆ, ಇಂಗ್ಲಿಷ್ ಮೀಡಿಯಂ ವಿದ್ಯಾರ್ಥಿಗಳಾಗಿದ್ರೆ. ನಾನು ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಮಕ್ಕಳ ಸರ್ಟಿಫಿಕೇಶನ್ ಅಪ್ಡೇಟ್ ಆಗಿರ್ಬೇಕು. ಒಂದನೇ ತರಗತಿಯಿಂದ ಟೆಂತ್ ವರೆಗೂ ಒಂದು ಮೀಡಿಯಂ ಸಿಗ್ಬೇಕು. ಅದು ಕನ್ನಡ ಮೀಡಿಯಂ ಆದ್ರೆ ಓಕೆ, ಪೂರ್ಣ ಕನ್ನಡ ಮೀಡಿಯಂನಲ್ಲಿ ಇರಲಿ. ಅದು ಇಂಗ್ಲಿಷ್ ಮೀಡಿಯಂ ಆಗಿದ್ರೆ ಪೂರ್ಣ ಇಂಗ್ಲಿಷ್ ಮೀಡಿಯಂ ಇರಲಿ. ಬದುಕು ಚಂದ ಇರುತ್ತೆ. ಮಧ್ಯದಲ್ಲಿದ್ರೆ ಕತೆ ಏನಾಗುತ್ತೆ? ಆ ಕಡೆನೂ ಇಲ್ಲ, ಈ ಕಡೆನೂ ಇಲ್ಲ. ಅದೇ ಕಾಂಪಿಟೇಷನ್ಗೆ ಹೋಗಿರ್ತಾರೆ, ಯಾವುದೋ ಎಲ್ಲವೂ ಸರ್ಕಾರಿ ನೌಕರಿ ಸಿಗುತ್ತೆ ಅಂತಾನೆ ಇಲ್ಲ. ಪ್ರೈವೇಟ್ ಸೆಕ್ಟರ್ ದೊಡ್ಡದಾಗಿ ಬೆಳೀತಾ ಇದೆ, ಭಾರತದ ಇನ್ಫ್ರಾಸ್ಟ್ರಕ್ಚರ್ ದೊಡ್ಡದಾಗಿ ಬೆಳೀತಾ ಇದೆ, ಕಂಪನೀಸ್ಗಳು ದೊಡ್ಡದಾಗಿ ಬೆಳೀತಾ ಇವೆ. ಇಲ್ಲೆಲ್ಲ ಸ್ಯಾಲರೀಸ್ ಎರಡು ಲಕ್ಷ, ಮೂರು ಲಕ್ಷ ಪ್ಯಾಕೇಜ್, ಐದು ಲಕ್ಷ ಪ್ಯಾಕೇಜ್ ಇರ್ತದೆ. ಅಲ್ಲೆಲ್ಲ ಹೋಗ್ಬೇಕಾದ್ರೆ ವಿದ್ಯಾರ್ಥಿಗಳಿಗೆ ಇಂಟರ್ವ್ಯೂ ಆಗ್ತದೆ. ಸಣ್ಣ ಮಕ್ಕಳಿಗೆ ಸರ್ಟಿಫಿಕೇಟ್ ಬಗ್ಗೆ ಗೊತ್ತಿರೋದಿಲ್ಲ. ಆದ್ರೆ ಅವ್ರು ದೊಡ್ಡ ಬೆಳೆದು ದೊಡ್ಡವರಾದ್ಮೇಲೆ ಹೇಳ್ತಾರೆ, ನಾನು ಓದಿದ್ದು ಇಂಗ್ಲಿಷ್ ಮೀಡಿಯಂ ಸ್ಕೂಲಲ್ಲಿ, ಯಾಕೆ ಕನ್ನಡ ಮೀಡಿಯಂ ಸರ್ಟಿಫಿಕೇಟ್ ಬಂತು ಅಂತ. ನನ್ನ ಶಾಲೆ ಹಾಗಲ್ಲ, ಮಾಡಿದ್ದನ್ನೇ ನುಡಿದಿದ್ದನ್ನೇ ಕೊಡ್ತಕ್ಕಂಥ ಶಾಲೆ. ಅದ್ಭುತವಾಗಿ ಶಿಕ್ಷಣ ಕೊಡ್ತೇನೆ, ರೈಟ್ ಸರ್ಟಿಫಿಕೇಟ್ ಕೂಡ ಕೊಡ್ತೇನೆ. ಗೊತ್ತಾ? ಇದಕ್ಕೆ ಕಾರಣ ನಮ್ಮದು ಆಂಗ್ಲ ಮಾಧ್ಯಮ ಶಾಲೆ. ನಾವು ಆಂಗ್ಲ ಮಾಧ್ಯಮದಲ್ಲಿ ಬೋಧನೆ ಮಾಡ್ತೀವಿ, ಆಂಗ್ಲ ಮಾಧ್ಯಮದ ಸರ್ಟಿಫಿಕೇಟ್ ಕೊಡ್ತೀವಿ. ಆಂಗ್ಲ ಮಾಧ್ಯಮದಲ್ಲಿ ಸರ್ಟಿಫಿಕೇಟ್ ಕೊಡ್ತಕ್ಕಂಥ ಶಾಲೆಯಲ್ಲಿ ನಾವು ನಮ್ಮ ಶಾಲೆಯ ವಿದ್ಯಾರ್ಥಿಗಳಿಗೆ ಬ್ಯೂಟಿಫುಲ್ ಆಗಿ ಕೋಚಿಂಗ್ ಕೂಡ ಕೊಡ್ತಾ ಇದ್ದೀವಿ. ನವೋದಯ, ಆರ್ ಎಂ ಎಸ್, ಮೊರಾರ್ಜಿ, ಸೈನಿಕ್ ಈ ಎಲ್ಲ ಶಾಲೆ. ಈ ವರ್ಷ ನಮ್ಮ ಶಾಲೆಯಲ್ಲಿ ಮೂವತ್ತು ವಿದ್ಯಾರ್ಥಿಗಳು ಪರೀಕ್ಷೆ ಬರೆದ್ರು. ಅದರಲ್ಲಿ ಮೂವತ್ತಕ್ಕೆ ಮೂವತ್ತು ವಿದ್ಯಾರ್ಥಿಗಳು ಸೆಲೆಕ್ಷನ್ ಆಗಿದ್ದಾರೆ. ಇದು ನಮ್ಮ ಶಾಲೆಯ ಹೆಮ್ಮೆ. ನಾನು ಹೇಳ್ತಾ ಇದ್ದೆ, ಬಾಗಲಕೋಟೆ ಡಿಸ್ಟಿಕ್ ಇಂದ ಬಂದಿದ್ದಾರೆ, ಗದಗ ಡಿಸ್ಟಿಕ್ ಇಂದ ಬಂದಿದ್ದಾರೆ. ಅದು ನಮ್ಮ ಶಾಲೆಯ ನಮ್ಮ ವಾತಾವರಣ ಇರ್ತಕ್ಕಂಥ ಬಾರ್ಡರ್ ನಲ್ಲಿ ನಮ್ಮ ಶಾಲೆ ಬಸ್ ಅಲ್ಲಿಗೆ ಹೋಗ್ತದ. ಆ ವಿದ್ಯಾರ್ಥಿಗಳು ನಮ್ಮ ಶಾಲೆಯಲ್ಲಿ ಇದ್ದಾವು, ಅವ್ರು ಸೆಲೆಕ್ಷನ್ ಆಗಿದ್ದಾರೆ. ಟಿ ಸಿ ಒಂದಿಗೆ ನಮ್ಮ ಶಾಲೆಗೆ ಬರ್ತಕ್ಕಂಥವ್ರಿಗೆ ಮೊದಲ ಆದ್ಯತೆ ಕೊಡ್ತೇವೆ. ಯಾಕೆ ಗೊತ್ತಾ? ಒಂದನೇ ತರಗತಿಯಿಂದ ಬರ್ರಿ, ಐದನೇ ತರಗತಿವರೆಗೂ ಇಲ್ಲಿ ಸರ್ಟಿಫಿಕೇಟ್ ಸಿಗುತ್ತದೆ ಇಂಗ್ಲಿಷ್ ಮೀಡಿಯಂ. ನಿಮ್ಮ ಮಕ್ಕಳಿಗೆ ಆರನೇ ತರಗತಿಯಿಂದ ಅವ್ರು ಸೆಲೆಕ್ಷನ್ ಆಗ್ಬೇಕಾ, ಅಲ್ಲೂ ಅಪ್ಡೇಟ್ ಇರ್ತದೆ. ನಿಮ್ಮ ಮಗು ಗೌರ್ಮೆಂಟ್ ನೌಕರಿಗಾದ್ರೂ ಫೈಟ್ ಮಾಡ್ಲಿ, ಪ್ರೈವೇಟಿಗಾದ್ರೂ ಫೈಟ್ ಮಾಡ್ಲಿ, ಸರ್ಟಿಫಿಕೇಟ್ ಚೆನ್ನಾಗಿರುತ್ತೆ, ನಾಲೆಜ್ ಚೆನ್ನಾಗಿರುತ್ತೆ, ಸಂಸ್ಕಾರನೂ ಚೆನ್ನಾಗಿರುತ್ತೆ. ಈ ಮೂರು ಚೆನ್ನಾಗಿದ್ರೆ ಇನ್ನೇನ್ ಬೇಕ್ರಿ, ಬದುಕು ಬಂಗಾರ ಆಗಿರುತ್ತೆ. ನಿಮ್ಮ ವಿದ್ಯಾರ್ಥಿಗಳ, ನಿಮ್ಮ ನಿಮ್ಮ ಮಕ್ಕಳ, ನನ್ನ ವಿದ್ಯಾರ್ಥಿಗಳ ಬದುಕು ಬಂಗಾರ ಆಗ್ಲಿಕ್ಕೆ ನಾನು ಒಂದ್ ಹೆಜ್ಜೆ ಮುಂದಿಡ್ತೀನಿ, ನೀವು ಒಂದ್ ಹೆಜ್ಜೆ ಮುಂದಿಡ್ರಿ. ನೀವು ಒಂದ್ ಹೆಜ್ಜೆ ಮುಂದಿಟ್ರಿ ಅಂತ ಗೊತ್ತಾಯ್ತಾ, ಆಮೇಲೆ ನಾನು ಹತ್ತು ಹೆಜ್ಜೆ ಮುಂದಿಡ್ತೀನಿ. ನನ್ನ ಕೈಲಾದಷ್ಟು ಅನುಕೂಲ ಮಾಡ್ಕೊಡ್ತೀನಿ. ಈಗ ಅಡ್ಮಿಷನ್ ಸ್ಟಾರ್ಟ್ ಆಗಿದೆ. ನನ್ನ ಕಡೆ ಟಿ ಸಿ ಇರ್ತಕ್ಕಂಥವ್ರಿಗೆ ಮೊದಲ ಆದ್ಯತೆ ಕೊಡ್ತೇನೆ. ನಮ್ದು ಸರ್ಕಾರದಿಂದ ಮಾನ್ಯತೆ ಪಡೆದಿರ್ತಕ್ಕಂಥ ಶಾಲೆ ಆಗಿದೆ. ಮಾನ್ಯತೆ ಪಡೆದಿರ್ತಕ್ಕಂಥ ಶಾಲೆಯಿಂದ ಮಾನ್ಯತೆ ಇರ್ತಕ್ಕಂತಹ ಸರ್ಟಿಫಿಕೇಟ್ ನಿಮ್ಗೆ ಸಿಗುತ್ತೆ. ಬನ್ನಿ, ಮಕ್ಕಳ ಭವಿಷ್ಯಕ್ಕಾಗಿ ಆಲೋಚನೆ ಮಾಡ್ತಕ್ಕಂಥ ನೀವು ಪೂರ್ಣವಾಗಿ ಆಲೋಚನೆ ಮಾಡಿ ಒಂದು ಒಳ್ಳೆ ಹೆಜ್ಜೆ ಇಡಿ. ಅಡ್ಮಿಷನ್ಸ್.